ಹರೇ ಶ್ರೀನಿವಾಸ. ಈ ಚಾನಲ್ ಹೆಸರು anisike ಅಂತ ಹೇಳಿ. ಯಾರ್ಯಾರು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ನೋಡ್ತಿದ್ದೀರಾ, ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ಇದೇ ಥರ ನೀವು ಸಪೋರ್ಟ್ ಮಾಡಿದ್ರೆ ಇನ್ನೂ ಒಳ್ಳೊಳ್ಳೆ ವೀಡಿಯೋಗಳನ್ನ ನಿಮ್ಮ ಮುಂದೆ ತರ್ತೀನಿ. ಇವತ್ತು ನಾನು ಏನು ಹೇಳಬೇಕು ಅಂದ್ಕೊಂಡಿದ್ದೀನಿ ಅಂದರೆ, ನಿಮಗೆಲ್ಲ ಪ್ರಾಬ್ಲಮ್ಸ್ನ ಪ್ರತಿಯೊಬ್ಬ ಮನುಷ್ಯನೂ ಎದುರಿಸ್ತಿರ್ತಾನೆ. ಪ್ರತಿಯೊಬ್ಬ ಮನುಷ್ಯಂಗೂ ಪ್ರಾಬ್ಲಮ್ಸ್ ಅನ್ನೋದಿರುತ್ತೆ. ಆದರೆ ಆ ಪ್ರಾಬ್ಲಮ್ಸ್ನ ಹೇಗೆ ಫೇಸ್ ಮಾಡಬೇಕು, ಹೇಗೆ ಓವರ್ಕಮ್ ಮಾಡಬೇಕು ಅನ್ನೋದು ಗೊತ್ತಿರಲ್ಲ. ಹಾಗಾಗಿ ನಿಮಗೆಲ್ಲ ಇವತ್ತು ಪ್ರಾಬ್ಲಮ್ಸ್ನ ಹೇಗೆ ಓವರ್ಕಮ್ ಮಾಡಬೇಕು ಅನ್ನೋದನ್ನು ನಾನು ಹೇಳ್ಕೊಡ್ತೀನಿ. ಅದೇನಾದರೂ ನಿಮಗೆ ಹೇಗೆ ಪ್ರಾಬ್ಲಮ್ಸ್ನ ಓವರ್ಕಮ್ ಮಾಡಬೇಕು ಅನ್ನೋದು ಗೊತ್ತಾಯಿತು ಅಂದರೆ ನೀವು ನಿಮ್ಮ ಜೀವನದಲ್ಲಿ ಹ್ಯಾಪಿಯಾಗಿರಬಹುದು. ಹಾಗಾಗಿ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಈಗ ಏನು ಅನ್ನೋದನ್ನು ಹೇಳ್ತೀನಿ, ಕೇಳಿ ನೀವು. ಪ್ರತಿಯೊಬ್ಬ ಮನುಷ್ಯಂಗೂ ಕಷ್ಟ ಅನ್ನೋದಿರುತ್ತೆ. ಮತ್ತು ಒಬ್ಬ ಮನುಷ್ಯಂಗಿದ್ದಿದ್ದ ಕಷ್ಟ ಮತ್ತೊಬ್ಬ ಮನುಷ್ಯಂಗಿರಲ್ಲ. ಒಬ್ಬಂಗೆ ಸಣ್ಣದಿರಬಹುದು, ಮತ್ತೊಬ್ಬಂಗೆ ದೊಡ್ಡದಿರುತ್ತೆ ಸಮಸ್ಯೆಗಳು. ಆದರೆ ನಾವು ತಿಳ್ಕೊಳ್ಬೇಕಾಗಿರೋದೇನೆಂದರೆ, ಪ್ರತಿಯೊಬ್ಬಂಗೂ ಕಷ್ಟ ಅನ್ನೋದಿದೆ, ನಾನೊಬ್ಬನಿಗೆ ಅಲ್ಲ. ಅವ್ರ ಕಷ್ಟಕ್ಕೆಲ್ಲ ಕಂಪೇರ್ ಮಾಡಿದ್ರೆ ನಾನು ತುಂಬ ಸ್ಮಾಲ್, ಅಂದರೆ ಸಣ್ಣ ಸಮಸ್ಯೆ ಅಂಥೇಳಿ ನಮ್ಮ ಮೈಂಡಲ್ಲಿ ತಂದ್ಕೊಂಡ್ರೆ ಎಷ್ಟೇ ದೊಡ್ಡ ಸಮಸ್ಯೆ ಇದ್ದರೂ ಕೂಡ ನಾವು ಅದನ್ನು ಓವರ್ಕಮ್ ಮಾಡಬಹುದು ಒಂದು. ಎರಡನೇದೇನು ಅಂದರೆ, ಮೈಂಡಲ್ಲಿ ನನ್ನ ಸಮಸ್ಯೆ ಸಣ್ಣದು ಅಂತ ಅಂದ್ಕೊಂಡ್ರು ಕೂಡ ಬೇರೆ ಯಾವುದಾದ್ರೂ ದಾರಿ ಹೊಳೆಯತ್ತವಾಗ. ಯಾಕೆ ಅಂದರೆ ಮೈಂಡು ಸ್ವಲ್ಪ ರಿಲ್ಯಾಕ್ಸ್ ಆಗತ್ತೆ ನೋಡಿ. ಹಾಗಾಗಿ ನಮಗೆ ದಾರಿ ತೋಚತ್ತೆ, ಏನು ಮಾಡಬಹುದು, ಹೇಗೆ ನಾವು ನಮ್ಮ ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡ್ಕೋಬಹುದು ಅನ್ನೋದು ಗೊತ್ತಾಗತ್ತೆ ನಮಗೇನೆ. ಹಾಗಾಗಿ ದಯವಿಟ್ಟು ನಮ್ಮ ಕಷ್ಟನೇ ದೊಡ್ಡದಲ್ಲ, ಎಲ್ಲರಿಗೂ ಕಷ್ಟ ಇರುತ್ತೆ ಅನ್ನೋದನ್ನು ಮಾತ್ರ ತಿಳ್ಕೊಳ್ಳಿ. ಇನ್ನೊಂದು ನಾನು ನಿಮಗೆ ಉದಾಹರಣೆನೂ ಕೊಡಬೇಕು ಅನ್ಕೋತಾ ಇದ್ದೀನಿ. ಅದೇನು ಅಂತಂದರೆ, ನನ್ನ ಫ್ರೆಂಡ್ ಒಬ್ಳಿದ್ಲು. ಅವಳೇನು ಅಂತಂದರೆ ಬಾಡಿಗೆ ಮನೇಲಿದ್ದಾಳೆ. ಅವಳು ಅನ್ಕೋತಾ ಇದ್ಲು ಎದುರುಗಡೆ ಮನೆಯವ್ರನ್ನ ನೋಡಿಬಿಟ್ಟು, ನೋಡೆ ನನಗೆ ಎಷ್ಟು ಚೆನ್ನಾಗಿರುತ್ತೆ, ಅದೇ ಥರ ನಾನು ದೊಡ್ಡ ಮನೇಲಿದ್ದು ಬಾಡಿಗೆ ಮನೇಲಿದ್ದಿ ಬಾಡಿಗೆ ಕೊಡೋ ಥರ ನಾನು ಇದ್ದಿದ್ದಿದ್ರೆ ಎಷ್ಟು ಚೆನ್ನಾಗಿರ್ಬೋದಾಗಿತ್ತು, ಯಾವುದೇ ಒಂದು ಟೆನ್ಷನ್ ಇರಲ್ಲ, ನನ್ನ ಮಗಂಗೆ ಏನು ಬೇಕಾದ್ರೂ ಕೊಡಿಸ್ಬೋದಾಗಿತ್ತು. ನಾನು ಸಾಲ ಸೂಲ ಮಾಡಿ ನನ್ನ ಗಂಡಂಗೆ ಗಾಡಿ ಕೊಡಿಸ್ದೆ, ಫೋನ್ ಕೊಡಿಸ್ದೆ, ಎಲ್ಲ ಕೊಡಿಸ್ದೆ, ಆದರೂ ಸಾಲ ತೀರಿಸ್ಬೇಕು. ಅದೇ ನನಗೆ ಒಂದು ಬಾಡಿಗೆ ಒಂದು 20,000ನೋ 25,000ನೋ ಬರೋ ಥರ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ಬೋದಾಗಿತ್ತು. ನಾನು ಏನು ಮಾಡೋದು, ನನ್ನ ಗಂಡನ ಸಂಬಳದ ಮೇಲೆ ನಾನು ಬದುಕಬೇಕು ಅಂಥೇಳಿ ಅವಳಂತ ಇದ್ಲು. ನಾನು ಇಷ್ಟೇ ಹೇಳಿದೆ ನನ್ನ ಫ್ರೆಂಡ್ಗೆ. ಅದೇನು ಅಂತಂದರೆ, ಸರಿ ನಿನಗೆ ಬಾಡಿಗೆ ಅಂದರೆ ನಿನ್ನ ಗಂಡ ದುಡಿತಿದ್ದಾನೆ, ನಿಂಗೆ ಸಂಬಳ ಇಷ್ಟು ಅಂತ ತಂದು ಕೊಡ್ತಾನೆ ನಿನ್ನ ಗಂಡ, ಅದೇ ಅದೂ ಇಲ್ಲದೆ ಫುಟ್ಪಾತ್ ಮೇಲೆ ಇರೋರು ಎಷ್ಟೋ ಜನ ಇದ್ದಾರೆ, ತಿನ್ನಕ್ಕೆ ಕೂಡ ಗತಿ ಇರೋಲ್ಲ ಅವ್ರಿಗೆ. ಯಾರಾದರೂ ಕೊಟ್ಟರೆ ತಿಂತಾರೆ, ಇಲ್ಲ ಅಂದರೆ ಇಲ್ಲವೇ ಇಲ್ಲ, ಉಪವಾಸ ಮಲ್ಕೊಳ್ಳೋ ಅಂಥವ್ರು ಇದ್ದಾರೆ. ಹೊದಿಗೆಗಳು ಇರಲ್ಲ, ಬೆಡ್ಶೀಟ್ಗಳಿರಲ್ಲ, ಗಾಳಿ ಅಂದೆ ಮಳೆ ಅಂದೆ ಫುಟ್ಪಾತ್ ಮೇಲೆ ಮಲ್ಕೊಳ್ಬೇಕು ಅವರು. ಈ ಥರ ಇದ್ದವ್ರು ನೋಡಿ ನೀನು ಯಾಕೆ ಸಮಾಧಾನ ಮಾಡ್ಕೊಳ್ಬಾರ್ದು? ನಿಂಗೆ ವಾರಕ್ಕೆ 3,000 ಅಥವಾ 4,000 ಬರುತ್ತಾ? ಅವ್ರಿಗದು ಇಲ್ವೇ? ಇದ್ದರೆ ತಿಂತಾರೆ, ಇಲ್ಲ ಅಂದರೆ ಉಪವಾಸ. ಅವರು ನೋಡಿ ಸಮಾಧಾನ ಆಗ್ಬೋದಲ್ಲ ನೀನು. ಅವ್ರ ಥರ ನಂಗೆ ಕಷ್ಟ ಇಲ್ಲ, ನನಗೆ ಅಟ್ಲೀಸ್ಟ್ ಬಾಡಿಗೆ ಕೊಡೋಕ್ಕೆ ದುಡ್ಡಿದೆ, ಒಂದು ಮನೆ ಅಂತ ಇದೆ, ಬಾಡಿಗೆ ಕೊಟ್ಟು ಆ ಮನೆ ಆದರೂ ಅಂದರೆ ಈಗ ಆ ಮನೆ ಬಿಟ್ಟು ಬೇರೆ ಮನೆಗೆ ಹೋಗೋ ತನಕ ಆ ಮನೆ ಅವ್ರದ್ದೇ ತಾನೇ, ಅದಾದರೂ ಇದೆಯಾ ನಿನಗೆ? ದೇವ್ರು ಕೊಟ್ಟಿದ್ದಾನಾ? ಅದು ಇಲ್ಲದೆ ಇದ್ದವ್ರು ಎಷ್ಟು ಜನ ಇದ್ದಾರೆ. ಆ ಥರ ಯಾಕೆ ನೀನು ಯೋಚನೆ ಮಾಡ್ತಿಲ್ಲ? ಅವ್ರನ್ನ ನೋಡಿ ನೀನು ಸಮಾಧಾನ ಮಾಡ್ಕೊ. ಅವಳಿಗೆ ಅಂತಲ್ಲ, ನಾನು ಪ್ರತಿಯೊಬ್ಬರಿಗೂ ಹೇಳೋದಷ್ಟೇ, ನಮ್ಮ ಸಮಸ್ಯೆನೇ ದೊಡ್ಡದಲ್ಲ, ಪ್ರತಿಯೊಬ್ಬ ಮನುಷ್ಯಂಗೂ ಸಮಸ್ಯೆ ಅನ್ನೋದಿರತ್ತೆ. ಹಾಗಾಗಿ ನಾವೇನು ಅನ್ಕೋಬೇಕು ಅಂದರೆ, ದೊಡ್ಡ ದೊಡ್ಡ ಸಮಸ್ಯೆಯಲ್ಲಿ ಇದ್ದವ್ರನ್ನ ನೋಡಿ, ಇಲ್ಲಪ್ಪ ಅವ್ರ ಥರ ಅಷ್ಟು ದೊಡ್ಡ ಸಮಸ್ಯೆ ನನಗಿಲ್ಲ, ನಂಗೆ ತುಂಬ ಸಣ್ಣ ಸಮಸ್ಯೆ, ಭಗವಂತ ನನ್ನನ್ನು ತುಂಬ ಚೆನ್ನಾಗಿಟ್ಟಿದ್ದಾನೆ, ನನಗಿದಾದರೂ ಕೊಟ್ಟಿದ್ದಾನಲ್ಲ ಸಾಕು ಅಂಥೇಳಿ ನಾನು ಅಂತೀನಿ. ನಾನಂತೂ ನೆಮ್ಮದಿಯಾಗಿದ್ದೀನಿ, ಹ್ಯಾಪಿಯಾಗಿದ್ದೀನಿ ನನ್ನ ಲೈಫಲ್ಲಿ, ಇನ್ನೇನು ಬೇಡ ನಂಗೆ ದೇವ್ರು ಕೊಡೋದು. ಪ್ರತಿಯೊಬ್ಬ ಮನುಷ್ಯನೂ ಹಾಗೆ ತಿಳ್ಕೊಂಡ್ರೆ ಪ್ರತಿಯೊಬ್ಬರು ಹ್ಯಾಪಿಯಾಗಿರಬಹುದು. ಯಾಕೆಂತಂದರೆ ನಿಮಗೆ ಒಂದು ಕಷ್ಟ ಅಂತ ಕೊಟ್ಟಿದ್ದರೂ ಸಂತೋಷ ಅನ್ನೋದು ಭಗವಂತ ಇಟ್ಟಿರ್ತಾನೆ. ಆದರೆ ಆ ಸಂತೋಷನ ನಿಮ್ಮ ದುಃಖದಲ್ಲಿ ಆ ಸಂತೋಷನ ನೀವು ಗುರ್ತಿಸ್ತಿಲ್ಲ ಅಷ್ಟೇ. ಈಗ ಎಕ್ಸಾಂಪಲ್ ಏನು ಅಂತಂದರೆ, ಸಂತೋಷ ಏನು ಅನ್ನೋದನ್ನು ಹೇಳ್ತೀನಿ ಕೇಳಿ. ನಿಮಗೆ ಈಗ ಮದುವೆ ಆಗಿರೋರು ಹೆಂಡತಿ ಒಳ್ಳೆಯವಳಿರ್ತಾಳೆ, ಮಗ ಇರ್ತಾನೆ, ಸಣ್ಣ ಪುಟ್ಟ ಈಗ ಗಂಡ ಹೆಂಡತಿ ಅಂದಮೇಲೆ ಸಮಸ್ಯೆ ಅನ್ನೋದು ಇಲ್ಲದೆ ಇರೋ ಅಂತ ಮನೆ ಇರಲ್ಲ. ಅಂದರೆ ಜಗಳಗಳು, ಗಂಡ ಹೆಂಡತಿ ಮಧ್ಯೆ ಜಗಳ ನಾನು ಹೇಳ್ತೀನಿ, ಇರೋದಿಲ್ಲ. ಸಣ್ಣ ಪುಟ್ಟ ಸಮಸ್ಯೆ ಬಂದರೂ ಅಡ್ಜಸ್ಟ್ ಮಾಡಿಕೊಂಡು ನಗ್ನಗ್ತಾ, ಕೆಲವು ಸತಿ ಜಗಳ ಮಾಡಿಕೊಂಡು ನಗ್ನಗ್ತಾ ಆಮೇಲೆ ಏನೋ ತಿಂದು ಉಣ್ಕೊಂಡು ಮಲ್ಕೊಳ್ತಾರೆ. ಆದರೆ ಇನ್ನು ಕೆಲವ್ರಿಗೆ ಆಸ್ತಿ ಎಲ್ಲ ಇರುತ್ತೆ, ಕೋಟ್ಯಾಂತರ ರೂಪಾಯಿ ದುಡ್ಡು ಕೊಳಿತಾ ಇರುತ್ತೆ, ಆದರೆ ಪ್ರೀತಿಯಿಂದ ಮಾತಾಡ್ಸೋಕ್ಕೆ ಮಕ್ಕಳಿರಲ್ಲ, ಹೆಂಡತಿ ಇರಲ್ಲ, ಯಾರೂ ಇರಲ್ಲ, ಒಂಟಿ ಪಿಶಾಚಿಗಳ ಥರ ಇರ್ತಾರೆ. ಅವ್ರಿಗೆಲ್ಲ ಕಂಪೇರ್ ಮಾಡಿಕೊಂಡ್ರೆ ಅಟ್ಲೀಸ್ಟ್ ನನ್ನ ಜೊತೆ ನನ್ನ ಹೆಂಡತಿ ಇದ್ದಾಳೆ, ನಾನು ಅವ್ರಿಗೋಸ್ಕರ ದುಡಿಬೇಕು, ಅವ್ರಿಗೋಸ್ಕರ ದುಡಿತಿದ್ದೀನಿ, ಸಾಕಪ್ಪ ಅಂತ ಅನ್ಕೋಬಹುದಲ್ವಾ? ನಿಮ್ಮ ಜೊತೆಗೆ ಧೈರ್ಯ ತುಂಬಕ್ಕೆ ಹೆಂಡತಿ ಇದ್ದಾಳಾ? ಹೆಂಡತಿ ಇಲ್ಲದೆ ಇದ್ದರೆ ಅಪ್ಪ ಅಮ್ಮ ಇರ್ತಾರೆ, ಪ್ರೀತಿನೂ ತೋರಿಸ್ತಾರೆ, ಹಾಗೆ ಕೇರ್ ಕೂಡ ಮಾಡ್ತಾರೆ. ತಂದೆ ತಾಯಿ ಅಂದರೆ ತುಂಬ ಕೇರ್ ಮಾಡ್ತಿರ್ತಾರೆ ಮಕ್ಕಳ ಮೇಲೆ. ನೀ ಚೆನ್ನಾಗಿರಪ್ಪ, ನೀನು ತಿನ್ನು, ನೀನು ಕುಡಿ ಅಂತನ್ನೋ ತಂದೆ ತಾಯಿ ಇರ್ತಾರೆ.
ಆವಾಗ ಅನಾಥ ಮಕ್ಕಳು ನೋಡಿ, ನಂಗೆ ಅಪ್ಪ ಅಮ್ಮ ಆದರೂ ಇದ್ದಾರೆ, ಸಾಕಪ್ಪ ದೇವ್ರು ನಂಗೆ ಅಪ್ಪ ಅಮ್ಮ ಕೊಟ್ಟಿದ್ದಾರಲ್ಲ, ಇನ್ನೇನು ಬೇಕು, ನಮ್ಮ ಅಪ್ಪ ಅಮ್ಮ ನೋಡ್ಕೊಳ್ಳೋಕ್ಕೋಸ್ಕರ ನಾನು ದುಡಿತೀನಿ ಅಂತ ಅಂದ್ಕೊಳ್ಳಿ. ಕೆಲಸ ಸಿಗೋದು ಲೇಟ್ ಆಗಬಹುದು, ನಿಮ್ಗೇನಾಗುತ್ತೋ ಆ ಕೆಲಸ ಮಾಡಿ, ಇಲ್ಲಾಂದರೆ ಕೆಲಸ ಸಿಗಬೇಕಾ ಭಗವಂತನ ಕೇಳ್ಕೊಳ್ಳಿ, ರಾಯರ ಮಠಕ್ಕೆ ಹೋಗ್ರಿ, ಖುಷಿ ಸಿಗತ್ತೆ. ನಿಮ್ಗೆ ಎಲ್ಲಿ ನೆಮ್ಮದಿ ಸಿಗತ್ತೋ ಅಲ್ಲಿ ಹೋಗ್ರಿ, ಖಂಡಿತ ಪ್ರಾಬ್ಲಮ್ ಸಾಲ್ವ್ ಆಗತ್ತೆ. ಪ್ರತಿಯೊಬ್ಬ ಮನುಷ್ಯನೂ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೋಬೋದು, ಓವರ್ಕಮ್ ಮಾಡಬಹುದು. ಇಷ್ಟು ಹೇಳಿದ್ದೀನಿ. ಮತ್ತು ನಾನು ಏನು ಇಷ್ಟೇ, ಇದರಲ್ಲಿ ಟಿಪ್ಸ್ಗಳಿಲ್ಲ, ಯಾಕಂದರೆ 1 2 ಅಂತ ಎಣ್ಸೋಕ್ಕೆ ಫಸ್ಟಲ್ಲೂ ಹೇಳಿದ್ದೀನಿ, ಈಗಲೂ ಹೇಳ್ತಿದ್ದೀನಿ. ದೊಡ್ಡ ಕಷ್ಟ ಇದ್ದವ್ರನ್ನ ನೋಡಿ, ನನಗಷ್ಟು ದೊಡ್ಡ ಕಷ್ಟ ಇಲ್ಲ, ತುಂಬ ಸಣ್ಣದು, ನಾನು ಎದುರಿಸಬಲ್ಲೆ, ನನಗೆ ಎದುರ್ಸೋಕ್ಕೆ ಸಾಧ್ಯ ಅಂಥೇಳಿ ನಿಮ್ಮ ಮೈಂಡನ್ನು ನೀವು ಪ್ರಿಪೇರ್ ಮಾಡಿಕೊಂಡ್ರೆ ಖಂಡಿತ ನೀವು ಹ್ಯಾಪಿಯಾಗೂ ಇರಬಹುದು, ನೀವು ಓವರ್ಕಮ್ ಮಾಡಬಹುದು. ನಿಮ್ಮ ಸಮಸ್ಯೆಯಿಂದ ನೀವು ಸಾಲ್ವ್ ಮಾಡಿಕೊಂಡು ಹ್ಯಾಪಿಯಾಗಿ ನಗ್ನಗ್ತಾ ಇರಬಹುದು. ಇಷ್ಟು ಹೇಳಬೇಕು ಅನ್ನಿಸ್ತು, ಹೇಳಿದ್ದೀನಿ. ನಂಗೆ ತೋಚಿರೋದು ನಾನು ಹೇಳಿದ್ದೀನಿ. ಯಾಕಂದರೆ ನಾನು ಯಾವತ್ತೂ ನನ್ನ ಸಮಸ್ಯೆನ ನಾನು ದೊಡ್ಡದು ಅಂತ ಅಂದ್ಕೊಂಡೇ ಇಲ್ಲ, ಅಂದ್ಕೊಳ್ಳೋದು ಇಲ್ಲ. ಮತ್ತೊಬ್ಬರು ನೋಡ್ತೀನಿ, ಇಲ್ಲ ನನ್ನ ದೇವ್ರು ಚೆನ್ನಾಗಿಟ್ಟಿದ್ದಾನೆ, ನಾನು ಹ್ಯಾಪಿಯಾಗಿದ್ದೀನಿ, ನಂಗೆ ಅಂಥ ದೊಡ್ಡ ಸಮಸ್ಯೆ ಬಂದೇ ಇಲ್ಲ, ಏನೋ ಒಂದು ದಾರಿ ಇದೆ, ಭಗವಂತ ನನ್ನ ಕಾಪಾಡ್ತಾನೆ ಅಂತಲೇ ನೀ ಇಷ್ಟು ದಿವಸ ನಾನು ಅಂದ್ಕೊಂಡಿರೋದು, ಮುಂದೆ ನಾನು ಹಾಗೆ ಅಂದ್ಕೊಳ್ತೀನಿ. ನಾನು ಹೇಗಿದ್ದೀನಿ, ನಾನು ಏನು ಮಾಡ್ತೀನಿ ಅನ್ನೋದನ್ನು ನಿಮ್ಗೆ ಹೇಳ್ಕೊಟ್ಟಿದ್ದೀನಿ, ಹೇಳಿದ್ದೀನಿ. ಹಾಗೆ ನೀವು ಮಾಡಿದ್ರೆ ಪ್ರತಿಯೊಂದು ಅದೇ ಥರ ಕೇಳಿದ್ರೆ, ಇದನ್ನು ಅನ್ವಯ ಮಾಡಿಕೊಂಡ್ರೆ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ನೀವು ಹ್ಯಾಪಿಯಾಗಿರ್ತೀರ. ಏನನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.